ನಮಸ್ತೆ ನಾಡಿನ ಜನತೆಗೆ. ಸ್ವಾಮಿ, ನನ್ನ ಪರಿಚಯ ಮಾಡ್ಕೋತೀನಿ. ನಾನು ಫಸ್ಟು ಕಾಂಗ್ರೆಸ್ಸಲ್ಲಿ ಇದ್ದೆ. ಅವರು ನಾನು ಎಲ್ಲಿ ತನಕ ಕಾಂಗ್ರೆಸ್ ಜೊತೆಲಿದ್ದೆ, ಎಲ್ಲರೂ ನನಗೆ ಗೌರವ ಕೊಟ್ಟಿದ್ದಾರೆ, ವಿಶ್ವಾಸದಲ್ಲಿ ನೋಡಿದ್ದಾರೆ, ಪ್ರೀತಿಯಿಂದ ಮಾತಾಡಿಸಿದ್ದಾರೆ. ಲೇಡೀಸ್ ನನಗೆ ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಂಗಿರಾಗಿರ್ಬೋದು, ಅಲ್ಲಿ ಎಲ್ಲರೂ ನನ್ನ ಸರ್ವೇ ಸಮಾನ, ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ ಹೇಳ್ತಾ, ಧನ್ಯವಾದಗಳು ಹೇಳ್ತಾ ಇಲ್ಲಿಗೆ ನಾನು ಕಾಂಗ್ರೆಸ್ ಪಕ್ಷನ ಬಿಡ್ತಾ ಇದ್ದೀನಿ. ನಾನು ಇನ್ಯಾವುದೇ ಕಾರಣಕ್ಕೂ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ ನಾನು ಮಾತಾಡಲ್ಲ. ಏಕಪಕ್ಷದ ನಾಯಕ ಅಂತಂದ್ರೆ ನಾನು ನ್ಯಾಯದ ಪರ, ನ್ಯಾಯದ ಪರ ಅಂತಂದರೆ ನೇರ ದಿಟ್ಟ ನಿರಂತರ ಬಡವರ ಪರ ಮಾರಾ ಮಾತಾಡ್ತೀನಿ. ಅನ್ಯಾಯದ ವಿರುದ್ಧ ಏನೇ ಆದ್ರೂ ನಾನು ಮಾತಾಡ್ತೀನಿ ಅಂತೇಳಿ ಈಗ ನಾನು ಪರಿಚಯ ಮಾಡ್ತೀನಿ. ವಿಷಯಕ್ಕೆ ಬಂದ್ಬಿಡೋಣ ನೇರ. ಸ್ವಾಮಿ ಮಾನ್ಯ ಶ್ರೀ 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 ಸಿದ್ದರಾಮಯ್ಯನವರೇ, ಹ್ಞೂ ಶ್ರೀಮಾನ್ ಶ್ರೀ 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 ಸಿದ್ದರಾಮಯ್ಯನವರಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರ ಮಾಡುತ್ತಾ, ಸ್ವಾಮಿ ಸಿದ್ದರಾಮಯ್ಯ ಅಪ್ಪಾಜಿಯವರೇ, ನೀವು ನಮ್ಗೆ ಅಪ್ಪಾಜಿ ಸಮಾನ, ಅಪ್ಪಾಜಿಯವರೇ ನೀವು. ಸ್ವಾಮಿ, ನನಗೆ ನಿಮ್ಮ ಮೇಲೆ ಯಾವುದೇ ಸಿಟ್ಟು ಕೋಪ ಯಾವುದೂ ಇಲ್ಲ ಸ್ವಾಮಿ. ನಾನು ಯಾಕೆ ಸ್ವಾಮಿ ಸಿಟ್ಟು ಕೋಪ? ನನಗೇನು ಗೊತ್ತಾ, ನೇರವಾಗಿ ಮಾತಾಡ್ಬಿಡ್ಬೇಕು, ನಿಷ್ಠುರಾದರೂ ಪರವಾಗಿಲ್ಲ, ಇಲ್ಲ ಅನ್ಯಾಯ ನಡೀತದ, ಆ ಅನ್ಯಾಯದಕ್ಕೆ ನಾನು ಮಾತಾಡ್ಬಿಟ್ಟು ನ್ಯಾಯ ಕೊಡಿಸ್ಬೇಕಲ್ಲ ಅನ್ನೋದೊಂದೇ ಉದ್ದೇಶದಿಂದ ನಾನು ಮಾತಾಡ್ತಾಯಿದ್ದೀನಿ. ತಾವಿಲ್ಲಿ ಬೇಜಾರಾಗಬಾರ್ದು, ಅವ್ರ ಅಭಿಮಾನಿಗಳು ಅಷ್ಟೇ ಬೇಜಾರಾಗಬೇಡಿ. ಸ್ವಾಮಿ, ನಾನು ನ್ಯಾಯದ ಪರ ಇದ್ದೀನಿ. ಯಾರೇ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಆಫೀಸರ್ಸೇ ಆಗಿರ್ಬೋದು, ಅನ್ಯಾಯ ಕಂಡಲ್ಲಿ ನಾನು ಮಾತಾಡ್ತೀನಿ. ಸ್ವಾಮಿ, ನಿನ್ನೆ ನಡೆದಂದು ವೇದಿಕೆ ಇರ್ತದೆ, ವೇದಿಕೆಯಲ್ಲಿ ಹಲವಾರು ಮುಖಂಡರು, ಯಾರು ನಮ್ಮ ಕಾಂಗ್ರೆಸ್ ಮುಖಂಡರುಗಳು ತುಂಬಿದ ಸಭೆ ಅಲ್ಲಿರುತ್ತೆ. ಯಾರೋ ಒಬ್ಬರು ನಾಲ್ಕೈದು ಮಹಿಳೆಗಳು ಬಂದ್ಬಿಟ್ಟಿರ್ತಾರೆ. ಅವ್ರಿಗೇನು ಗೊತ್ತು ಕಾಂಗ್ರೆಸ್ ಮಹಿಳೆಯರಂತ, ಪಾಪ ಪೊಲೀಸರು ಬಿಟ್ಟಿರ್ತಾರೆ. ಅವ್ರು ಚೆಕ್ ಮಾಡೋಕ್ಕಾಗುತ್ತಾ, ನೀನು ಯಾವ ಮಹಿಳೆ ಅಮ್ಮ, ನೀನು ಯಾವ ಮಹಿಳೆ ಅಮ್ಮ ಅಂತ ಬೋರ್ಡ್ ಏನಾರು ಅಂಟಿಸ್ಕೊ ಬಂದಿದ್ದಾರೆ, ನಾನು ಕಾಂಗ್ರೆಸ್ಸು ನಾನು ಬಿ ಜೆ ಪಿ ಅಂತ ಯಾರು ಅಂಟಿಸ್ಕೊ ಬರಲ್ಲ. ಯಾರು ಫಂಕ್ಷನಿಗೆ ಬರ್ತಾರೆ ಬಿಟ್ಟಿರ್ತಾರೆ. ನೀವು ಆ ತುಂಬಿದಂಥ ವೇದಿಕೆ ಮೇಲೆ ತುಂಬಿ ತುಂಬಿದಂಥ ಸಭೆಯ ಮುಂದೆ ಒಬ್ಬರು ಎಸ್ ಬಿನ ಮಾತಾಡ್ಸಿದ ಹೆಂಗಿತ್ತು ಸ್ವಾಮಿ? ಏಯ್, ಯಾರಲ್ಲಿ ಪೊಲೀಸ್, ಯಾರಲ್ಲಿ ಎಸ್ ಬಿ ಅಂತ ಏಕವಚನದಲ್ಲಿ ಮಾತಾಡಲ್ಲ ಸ್ವಾಮಿ. ಆ ಎಸ್ ಬಿ ಆಗಕ್ಕೆ ಅವರು ಎಷ್ಟು ವರ್ಷಗಳ ಕಾಲ ನಿದ್ದೆ, ಊಟ, ನೀರು ಬಿಟ್ಟು ಓದಿ ಆ ಜಾಗನ ತುಂಬಿಸಿರ್ತಾರೆ ಸ್ವಾಮಿ. ಶ್ರೀಮಾನ್ ಶ್ರೀ ಶ್ರೀ ಸಿದ್ದರಾಮಯ್ಯನವರೇ ಹಾಗೂ ಜವಾಬ್ದಾರಿಯುತ ನಮ್ಮ ಸಿದ್ದರಾಮಯ್ಯನವರೇ, ನನ್ನ ಅಪ್ಪಾಜಿಯವರೇ, ನೀವು ಈ ಮಾತಾಡಿದ್ದು ನಿಜವಾಗ್ಲೂ ಅಕ್ಷರ ಸಹ ತುಂಬ ನಿಷ್ಠುರವಾದಂಥ ಮಾತು, ತುಂಬ ನೋವಾಗಿರೋದಂಥ ಮಾತು. ಮೊನ್ನೆನೂ ಕೂಡ ನೀವು ಅಂದರೆ ಮೂರು ತಿಂಗಳಿಂದ ಒಬ್ಬರು I A S ಅಧಿಕಾರಿಗೂ ಕೂಡ ಇದೇ ಥರ ಅವಮಾನ ಮಾಡಿರ್ತೀರಿ. ಇದೇ ಸಭೆ, ಇದೇ ಸಭೆಯಲ್ಲಿ I A S officer ಒಬ್ಬರು ಕೂತಿರ್ತಾರೆ ಪಾಪ, ಕೂತಿರ್ತಕ್ಕಂಥ ವ್ಯಕ್ತಿನ ಕರೆದುಬಿಟ್ಟು ಅವಮಾನ ಮಾಡಿರ್ತೀರಿ. ಹೇ, ಹಿಂದೆ ಹೋಗುವಂತ ಅಂದರೆ ನಮ್ಮ ಕರ್ನಾಟಕ ಪೊಲೀಸು ನಿಮಗೆ ಹಾಳ, ನಿಮ್ಮ ಮನೆ ಕಾವಲ್ಗಾರರ ಏನು ಸ್ವಾಮಿ? ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಆಡಂಬರಕ್ಕೆ ಬೇಕು, ನಿಮ್ಮ ವೇದಿಕೆಗೆ ಬೇಕು, ಸತ್ತಾಗಬೇಕು, ಒತ್ಕೋಗಬೇಕು, ಆಡಂಬರಗಳಿಗೆ ಬೇಕು. ನಮ್ಮ ಕರ್ನಾಟಕ ಪೊಲೀಸರಿಗೊಂದು ಗೌರವ ಬೇಡವಾ ಸ್ವಾಮಿ? ಸ್ವಾಮಿ ಶ್ರೀಮಾನ್ ಶ್ರೀ ಶ್ರೀ ಸಿದ್ದರಾಮಯ್ಯನವರೇ, ದೌರ ಗೌರವಿಸಿದಂಥ ನನ್ನ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ನಿಮ್ಗೆ ಈ ಮಾತು ಶೋಭಿತ ಅಲ್ಲ, ನಿಜವಾಗ್ಲೂ ಇದು ಶೋಭಿತನೇ ಅಲ್ಲ. ನನ್ನ ನಿಜವಾಗ್ಲೂ ಇದನ್ನು ಖಂಡಿಸ್ತೇನೆ ಸ್ವಾಮಿ. ಮಿಸ್ಟರ್ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ನೀನು ಯಾವತ್ತೂ ಮಾತಾಡಬಾರ್ದು ಸ್ವಾಮಿ. ಸ್ವಾಮಿ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ಆ ಸಭೆಯಲ್ಲಿ ಎಸ್ ಬಿಗಾದಂಥ ಅವಮಾನ ಇನ್ಯಾವ ಎಸ್ ಪಿಗೂ ಅವಮಾನ ಆಗಬಾರ್ದು, ಇನ್ಯಾವ ಡಿ ಸಿಗೂ ಅವಮಾನ ಆಗಬಾರ್ದು, ಇನ್ಯಾವ ಪೊಲೀಸ್ ಆಫೀಸರ್ಗೆ ಅವಮಾನ ಆಗಬಾರ್ದು. ಇದು ಲಾಸ್ಟ್ ಆಗಬೇಕು ಸ್ವಾಮಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೇ, ಇನ್ಯಾವತ್ತು ಈ ಥರದನ್ನ ಯಾವತ್ತೂ ಸಹಿಸ್ಕೋಬೇಡಿ ಸ್ವಾಮಿ. ನನಗೆ ಇದೊಂದು ಉದಾಹರಣೆ ಕೊಡ್ತೀನಿ ಸ್ವಾಮಿ ನಿಮಗೆ. ಸ್ವಾಮಿ ಸ್ವಾಮಿ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ಇವತ್ತು ಅದೇ ಎಸ್ ಬಿ ಆಗಿರ್ಬೋದು, ಅದೇ ಡಿ ಸಿ ಆಗಿರ್ಬೋದು, ಇವತ್ತು ಅವ್ರ ಹುದ್ದೆಗೆ ರಾಜೀನಾಮೆ ಕೊಟ್ಬಿಟ್ಟು ನಾಳೆ ಎಮ್ ಎಲ್ ಎ ಈ ಥರ. ಅದೇ ನಾನಾಗಿರ್ಬೋದು, ನೀವಾಗಿರ್ಬೋದು, ರಾಜೀನಾಮೆ ಕೊಟ್ಬಿಟ್ಟು ಒಂದು ಕಾನ್ಸ್ಟೇಬಲ್ ಆಗೋಕ್ಕಾಗಲ್ಲ ನಾವು. ಇದು ನನ್ನ ವಿದ್ಯೆ, ಇದು ನಮ್ಮ ಸಂಸ್ಕೃತಿ. ನಿಮ್ಮದು ಐದು ವರ್ಷ ರಾಜಕೀಯ, ಆದರೆ ಗೌರ್ಮೆಂಟ್ ಆಫೀಸರ್ ಅರವತ್ತು ವರ್ಷ ನಿರಂತರವಾಗಿರ್ತಾರೆ. ನಿಮ್ಮ ಐದು ವರ್ಷ ಮಾತ್ರ ಯಾವ್ದಾರು ರಾಜಕಾರಣಿಗಳಾಗಿರ್ಬೋದು, ಬಿ ಜೆ ಪಿ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ನೀವೆಲ್ಲರೂ ಇದೆ ಕಣ್ರಿ. ನಮ್ಮ ಪೊಲೀಸ್ ಆಫೀಸರ್ಗಳನ್ನ ನಿಷ್ಠುರವಾಗಿ ಮಾತಾಡ್ತೀರಿ, ಅವ್ರನ್ನ ವಿರುದ್ಧವಾಗಿ ಮಾತಾಡ್ತೀರಿ, ಅವ್ರಿಗೆ ಅವಮಾನ ಮಾಡ್ತಾ ಇರ್ತೀರಿ. ನಿಮ್ದು ಐದೇ ವರ್ಷ, ಆದ್ರೆ ಆಫೀಸರ್ದು ಅರವತ್ತು ವರ್ಷ, ಅರವತ್ತು ವರ್ಷ ತಿಳ್ಕೊಳ್ಳಿ. ಇನ್ಯಾವತ್ತಾರು ಆಫೀಸರ್ಗಳಿಗೆ ಅವಮಾನ ಮಾಡೋದನ್ನ ನಿಲ್ಲಿಸಿ. ನಾನು ತುಂಬ ಖಂಡಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂಗೊಳ್ಳಿ ರಾಯಣ್ಣ, ಜೈ ಕನಕದಾಸ. ಸ್ವಾಮಿ, ನನ್ನ ಪರಿಚಯ ಮಾಡ್ಕೋತೀನಿ.